ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಆರತವಡಗದು, ಕ್ರೋಧ ತೊಲಗದು, ಕ್ರೂರ ಕುಭಾಷೆ ಕುಹಕ ಬಿಡದನ್ನಕ್ಕ, ನೀನೆತ್ತಲು ಶಿವನೆತ್ತಲು ಹೋಗತ್ತ ಮರುಳೆ, ಭವರೋಗವೆಂಬ ತಿಮಿರ ತಿಳಿಯದನ್ನಕ್ಕ, ಕೂಡಲ ಸಂಗಯ್ಯನೆತ್ತ ನೀನೆತ್ತ ಮರುಳೆ. ಈ ವಚನದ ಸಾರ ಹೀಗಿದೆ. ಕಾಮ, ಕ್ರೋಧ, ಹಿಂಸೆ, ಮೋಸ, ವಂಚನೆ, ಕಟುಮಾತುಗಳನ್ನು ಬಿಡದ ಹೊರತು ಭಗವಂತನ ಸಾಕ್ಷಾತ್ಕಾರ ಸಾಧ್ಯವಾಗದು. ಸದ್ವಿಚಾರ ಸದಾಚಾರಗಳ ಮೂಲಕ ಹುಟ್ಟು ಸಾವು ಎಂಬ ರೋಗದಿಂದ ಪಾರಾಗದಿದ್ದರೆ, ಅಜ್ಞಾನದ ಕತ್ತಲೆ ಹರಿಯದಿದ್ದರೆ, ನಾವೊಂದು ಕಡೆ ಭಗವಂತನೊಂದು ಕಡೆ ಆಗುವುದರಿಂದ ಭಗವಂತನ ಸಾಮರಸ್ಯವು ಸಾಧ್ಯವಾಗದೆಂಬ ಬಸವಣ್ಣನವರ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.